ಓಯ್
ನೋಡಕ್ಕೆ ಕರ್ಣ ಇದ್ದಂಗ ಅವನಂತೆ.
ಏ ಅಮ್ಮಕ್ಕೋ ಡುಮ್ಮಕ್ಕೋ ರಾಲೆನ್ಸ್ಗೋಸ್ಕರ ಮಳೆ ಬಂದ್ರೆ ಓಡಾಡ್ತೀವಿ, ಆರ್ಮಿಗೆ ಹೋಯ್ತಾರ ಅಮ್ಮಕ್ಕೋ ಡುಮ್ಮಕ್ಕೋ.
ಇವಾಗ ನಾನು ಮರ್ಯಾದೆ ತೆಗಿತೀನಿ ಅನ್ಬಿಟ್ಟು ಬೇಜಾನ್ ಮಾತಾಡ್ತಾನೆ.
ಏ ಆದ್ರೂ ಇಲ್ಲ.
ನೋಡಕ್ ಕರ್ಣ ತರ ಇದ್ದಂಗ ಅವನಂತೆ. ಅವ್ನ ಯುಗಾದಿ ಹಬ್ಬಕ್ಕೆ
ಒಳ್ಳೆ ಇದ್ದಂಗ್ ಅವ್ರು ಇಲ್ಲಿ.
ಈಗ ಮಾಡಕ್ ಬಿಡಲ್ಲ, ನಮ್ಮನ್ ಕೊಲೆ ಮಾಡಲ್ಲ. ತೆಗಿಸ್ಕ. ಇವ್ ನೋಡಕ್ ಕರ್ಣ ಇದ್ದಂಗ ಅವನಂತೆ. ನಮ್ಮನ್ ಯುಗಾದಿ ಹಬ್ಬಕ್ಕೆ ತೋರಣ ಕಟ್ಟ ಅವನೇ.
ಸುಮ್ನೆ ಯಾವ್ದೋ ಕಂಟೆಂಟ್ ಇಲ್ಲ, ಸುಮ್ನೆ ದೆಂಗ್ತಾವ್ರ ಇಲ್ಲಿ ಟೈಮ್ ಪಾಸ್ಗೆ.
ನೋಡ್ರಿ ಇಲ್ಲಿ ನಮ್ಮನ್ ಸಲಿಂಗ ಕಾಮಿ ಹೆಂಗಿರ್ತಾನ ಅವನೇ.
ಉಂಡೇಡ್ಸಿರಿ ಮಳಿನಂತ ನಾವು.
ಹೈ ಎತಾ
ನಮ್ ರಾಲೆನ್ಸ್ಗೆ ಜೈ. ನಮ್
ಗೊತ್ತೈತೆ ಗುರು, ಅವನು ಹೆಂಗ ಅವ್ನು ಗೊತ್ತಾ ಗುರು, ಹಸಿ ಸೂಳೆ ಇದ್ದಂಗ ಅವನು. ಬೇಕಾದ್ರೆ ಅವ್ನು ಬೇಕಾದ್ರೆ ನಗದ್ ನೋಡು, ಬೇಕಾದ್ರೆ ನೋಡು.
ಹೇಳು.
ಗುರು, ಹೇಳ್ಬೇಕಲ್ವಾ ಗುರು, ವಿಡಿಯೋ ಮಾಡ್ತಾ ಇದೀರಿ ಅನ್ಬಿಟ್ಟು.
ಗುರು, ಚೂತ್ಯ ಇದ್ದಂಗ ಅವ್ನು ಇಲ್ಲಿ, ಚೂತ್ಯ.
ಮೆಜೆಸ್ಟಿಕ್ ಗುರು, ಇವ್ನ್ ಕನ್ನಡ ಅಂತೆ ಅವ್ನು ನಮ್ಮ
ಆಗಿರ್ಬಾರ್ದು.
ಪಾಯಿಂಟ್
ಏನ್ ಬ್ರೋ ಫ್ಲಾಶ್ ಲೈಟು?
ಗುರು, ಇಲ್ಲ ಗುರು, ಲೈಟ್
ಏ ಲೈಟ್ ಹಾಕಿಲ್ಲ, ಹಾಕು ಮಗ, ಮುಖಕ್ಕೆ ಹಾಕು ಮಗ.
ಇಲ್ಲ ಗುರು, ಕರೆಕ್ಟ್ ಆಗೈತೆ ಬೇಡ ಗುರು.
ಅಯ್ಯೋ ಏನ್ ಗುರು ಈ ತರ ಮಳೆ ಬರ್ತಾ ಇದೆ?
ಹಲೋ ಹಲೋ, ಕಟ್ ಮಾಡ್ಬೇಡ ಕಣೆ, ಕಟ್ ಮಾಡ್ಬೇಡ. ಸೊ ನಮ್ಮನ್ ಯಾವ ತರ ಇಗ್ನೋರ್ ಮಾಡ್ತಾಳು ಅಂದ್ರೆ ಕಾಲ್
ಏನ್ ಚಳಿ ಬ್ರೋ ಈಗ.
ಕಟ್ ಮಾಡ್ಬೇಡ ಕಣೆ, ಕಟ್ ಮಾಡ್ಬೇಡ ಕಣೆ. ನಮ್ಮನ್ ಯಾವ ತರ ಇಗ್ನೋರ್ ಮಾಡ್ತಾಳು ಅಂದ್ರೆ ಟಿಶ್ಯೂಗಿಂತ ಕಡೆ ಯೂಸ್ ಮಾಡ್ತಾಳೆ.
ಅವಳನ್ನ ಇಗ್ನೋರ್ ಮಾಡಿ ನೋಡು, ನೀನೇ ಬೇಕು ಚಿನ್ನ ಅಂತ ನೀನ್ ಹಿಂದೆ ಮಾಡು. ಸರಿ ಲೈ, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ.
ಮಣ್ಣು.
ಒಂದ್ ಹುಡ್ಗಿ ಒಂದ್ ಹುಡ್ಗನ ಯಾವಾಗ ಗೊತ್ತಾ ಇಗ್ನೋರ್ ಮಾಡೋದು? ನಾವಳ್ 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 ಗುಲಾಮ ಆಗಿದ್ದಾಗ ನಾವಳ್
ಏನನ್ಬೇಕು?
ಏನೋ ನೋಡ್ತಾ ಇದೆಯಲ್ಲ.
ಗುರು, ಈ ದೇವಭೂತ ಎಲ್ಲ ನಿಜಾನಾ? ಗುರು, ಈ ದೇವಭೂತ ಇರೋದೆಲ್ಲ ನಿಜಾನಾ?
ಏ ಏನು ಹಿಂಗೆ ಹೇಳ್ತೀಯಾ? ನಿಜ ಕಣೋ, ನಾನೇ ಎಷ್ಟು ಸಲ ನೋಡಿದೀನಿ ಗೊತ್ತಾ ಗುರು. ಅದಕ್ಕೆಲ್ಲ ಒಳಗಣ್ಣಿಂದ ನೋಡ್ಬೇಕು, ಜ್ಞಾನ ಮಾಡಬೇಕು ಗುರು, ಅದಕ್ಕೆ ಮೆಡಿಟೇಷನ್ ಮಾಡಬೇಕು.
ನೈಟ್ ಹೊತ್ತಾದ್ರೆ ಸಾಕು ಬಿ ಎಫ್ ನೋಡ್ಕೊಂಡು.
ಲೇ ಯಾಕಲ್ಲ ಹಂಗೆ ಸಿಸ್ತಿಯಲೇ?
ಹೊಗೆ ಬಿಡ್ಕೊಂಡು ಹೇಳ್ತೀನಿ, ಹೊಗೆ ಬಿಡ್ಕೊಂಡು ಹೇಳ್ತೀನಿ ಬ್ರೋ.
ಲೇಟ್ ಆಗುತ್ತೆ, ನೀವು ಹಾಗೆ ಬಿಟ್ಟು.
ಆಯ್ತು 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 ಆಯ್ತಾ.
ಏನು ಮಾಡಕ್ಕಲ್ಲ, ಮಾಡ್ತೀಯ ಬ್ರೋ, ಸೂಪರ್ ಆಗಿ ಮಾಡು ಬ್ರೋ, ಮಾಡು ಮಾಡು.
ಆಯ್ತಾ?
ಪುಚಕ್ಕ ನಂಗೆ ಆಡ್ತಾ ಇಲ್ಲ.
ನಿನ್ನೆ
Ready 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 ready.